Audio Jungle.
Friends, welcome to V S C TRUCK VLOGS. ಗಾಡಿ ನೆನ್ನೆ ಖಾಲಿ ಆಗೋಯ್ತು. ಖಾಲಿ ಮಾಡ್ಕೊಂಡು ಸೀದಾ ನಾವು ಲೋಡಿಂಗ್ ಅಂತ ಹೇಳಿ ಸಿಲ್ಗುಡಿಯಿಂದ ಒರಿಸ್ಸಾಗೆ ಅಂತ ಲೋಡ್ ಮಾಡಕ್ಕೆ ಬಂದರೆ, ಈಗ ಬಂದು ಕೊಕೋ ಕೋಲಾ ಫ್ಯಾಕ್ಟ್ರಿ ಅಂತ ಲೋಡಿಂಗ್ ಪಾಯಿಂಟ್ ಇದು. ಇಲ್ಲೇ ಬಾ, ಇದೆ ಲೋಡಿಂಗ್ ಪಾಯಿಂಟ್ ಬಂದು ಇದು ಕೊಕೋ ಕೋಲಾ ಫ್ಯಾಕ್ಟ್ರಿ ಅದು. ಗಾಡಿನ ಬೆಳಗ್ಗೆ ನೀಟಾಗಿ ತೊಳೆದಾಕಿದ್ರೆ, ಯಾಕಂದರೆ ಫುಲ್ ಗಲೀಜಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ನೋಡ್ತಾವನಿ ಗಾಡಿ ಹಾಕಕ್ಕ ಲೋಡಿಂಗ್ ಪಾಯಿಂಟ್ ಹತ್ರ. ಇದೇ ಲೋಡು ಮಿಷಿನರಿಗಳು ಕುರ್ದ ಕೋಕೋಲಾ ಫ್ಯಾಕ್ಟ್ರಿಗೆ ಅಂತ ಇದು ಲೋಡು ರೆಡಿ ಮಾಡ್ತಾರೆ. ಲೋಡಿಂಗ್ ಮಾಡೋದಕ್ಕೆ ನಾವು ಸ್ವಲ್ಪ ಕ್ಲೀನ್ ಮಾಡ್ತಾಯಿದ್ವಿ ಗಾಡಿನ, ತೊಟ್ಟಿನ. ಮಿಷಿನರಿ ಕಿತ್ನಾ ಕಿತ್ನಾ ಫೋರ್ ಕ್ಲಿಪ್ ಮಿಷಿನು ಇದೇ. ಫಸ್ಟ್ ಟೈಮ್ ಈ ಥರದ ಗಾಡಿ ಲೋಡ್ ಮಾಡ್ತಾರೆ ಫೋರ್ ಕ್ಲಿಪ್ ಮಿಷಿನು. ಇಷ್ಟೇ ಮೆಟೀರಿಯಲ್ಲು, ಒಂದು ಬಾಕ್ಸು, ಒಂದು ಡಬ್ಬ, ಒಂದು ಫೋರ್ ಕ್ಲಿಪ್ಟು. ಲೋಡೆಲ್ಲ ಕಂಪ್ಲೀಟ್ ಆಯಿತು. ನಮ್ಮನ್ ಮುಂದೆ ಗಾಡಿ ಹಾಕಿ ಹಗ್ಗ ಟಾರ್ಪ್ ಹಗ್ಗ ಹೊಡಿಬೇಕಂತ ಟಾರ್ಪಲ್ ಹಾಕಂತ ಹೇಳಿದ್ರು. ಟಾರ್ಪಲ್ ನನಗೆ ಮಳೆ ಏನಿಲ್ಲ ಅಂತ ಹೇಳ್ಬಿಟ್ಟು ಟಾರ್ಪಲ್ ಹಾಕಿಲ್ಲ, ಬಿಡಿ ಹಗ್ಗಗಳು ಮಾತ್ರ ಹೊಡ್ಕೊಂಡು ಇಲ್ಲಿಂದ ಬಿಡೋಣ ಅಂತ ರೆಡಿ ಆದರೆ. ಲೋಡೆಲ್ಲ ಕಂಪ್ಲೀಟ್ ಆಗೈತು. ಇಲ್ಲೇ ಬಂಕಲ್ಲಿ ಹಾಕಿ ಸ್ನಾನ ಮಾಡ್ಕೊಂಡು ಬಂದರೆ ಇಲ್ಲಿಂದ ಅವ್ನು ಅಡ್ವಾನ್ಸ್ ಹಾಕಿದ್ರೆ ಇನ್ನು ಇಲ್ಲಿಂದ ಬಿಡುತ್ತೆ. ಕುರ್ದ ಅಂತ ಅನ್ಲೋಡು ಏನಂದರೆ ಕುರ್ದಾಗೆ ಹೋದರೆ ಅಲ್ಲಿಂದ ಖಾಲಿ ಮಾಡಿ ಅಲ್ಲಿಂದ ಮೆಣಸಿನ್ಕಾಯಿ ಲೋಡ್ ಆಗ್ತದೆ. ಹಂಗಿಂದ ಹಂಗಿಂದ ಬೆಂಗಳೂರು ಹೊರಟೋಗ್ಬೋದು. ನೆಕ್ಸ್ಟ್ ಟ್ರಿಪ್ ಹೋಗಿಬಿಟ್ಟು ಮೇಘಾಲಯ ತುಂಬ ಅಂತಿದ್ದೀನಿ, ನೋಡೋಣ. ಮೇಘಾಲಯ ಸಿಕ್ಕಿದ್ರೆ ಮೇಘಾಲಯ, ಇಲ್ಲ ಅಸ್ಸಾಂ ಸಿಕ್ಕಿದ್ರೆ ಅಸ್ಸಾಂ. ಟೂ ಜೀರೋ ಟೂ ಅಲ್ಲ ಗಾಡಿ ಲೋಡಾಗಿ ಮಧ್ಯಾಹ್ನ ಹನ್ನೆರಡು ಗಂಟೆ ಆಗಿರೋದು. ಏಳು ಗಂಟೆಗೆ ಬಂದ ಬಿಲ್ ಎತ್ಕೊಂಡು ಸ್ವಾಮಿ ಅಲ್ಲ ಸ್ವಾಮಿ. ಅದಕ್ಕೆ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಹಚ್ತಾ ಇದ್ರೆ ನಮ್ಮನ್ನೆಲ್ಲ ಬಿಚ್ತಾವನೆ ಅಡುಗೆ ಮಾಡೋಕೆ. ತೋ ಎಲ್ಲ ಹಚ್ತಾವನೆ, ಎಲ್ಲ ಬಿಚ್ತಾವನೆ ಅಂತಿದ್ದೀನಿ, ಹಚ್ತಾವನೆ. ಕಂಪ್ಲೀಟ್ ಆಯಿತು. ಡೀಸೆಲ್ ಎಡ್ಸ್ ಅಂತ ಡೀಸೆಲ್ ಬಂಕ್ ಬಂದಿದ್ದೀರಿ. ಡೀಸೆಲು ಡೀಸೆಲ್ ಬಂದು ಇಲ್ಲಿ ಬಂದು ಜಲ್ಪಾಗುರಿ ಹತ್ರ ಹದಿನಾಲ್ಕು ಸಾವಿರ ಫುಲ್ ಟ್ಯಾಂಕ್ ಆಗೈತೆ. ತೊಂಬತ್ತೊಂದು ರೂಪಾಯಿ ಡೀಸೆಲ್ಲು. ಡೀಸೆಲ್ ಹಾಕೊಂಡು ಅಲ್ಲಿಂದ ಬಿಟ್ಟಿದ್ದು ನಾವು ಜಲ್ಪಾಗುರಿ ಟು ಸಿಲಿಗುಡಿ ರೋಡು. ಈ ರೋಡಲ್ಲಿ ಗಾಡಿಗಳು ಯಥೇಚ್ಛವಾಗಿ ಓಡ್ತಾ ಇರ್ತವೆ. ಯಾಕಂದ್ರೆ ಆ ಕಡೆಯಿಂದ ಸಿಲಿಗುಡಿ ಕಡೆಯಿಂದ ಅಸ್ಸಾಂ ಹೋಗೋ ರೋಡಲ್ಲಿ ಗಾಡಿಗಳು ಸಿಂಗಲ್ ರೋಡ್ ಐತೆ ಆ ರೋಡಲ್ಲಿ. ಅದಕ್ಕೋಸ್ಕರ ಈ ಕಡೆಯಿಂದ ಗಾಡಿಗಳು ಫುಲ್ ಜಾಮ್ ಆಗಿರ್ತದೆ. ಅದಕ್ಕೆ ಆದಷ್ಟು ಬೇಗ ಜ ಕ್ಲಿಯರ್ ಆಗಬೇಕು. ಯಾಕಂದ್ರೆ ಬಾಂಗ್ಲಾ ಬಾರ್ಡ್ರಲ್ಲಿ ಕೂಡ ಜಾಮ್ ಆಗಿರ್ತದೆ. ಅದಕ್ಕೆ ಇಲ್ಲಿಂದ ನಿಲ್ಲಿಸಿದ್ರೆ ಇಲ್ಲಾಂದರೆ ಅಷ್ಟು ದೂರ ಅಷ್ಟು ದೂರ ಪಾಸ್ ಮಾಡಬೇಕು. ಆದರೆ ನನ್ನ ಪ್ರಕಾರ ಮುಂದೆ ಹೋಗಿ ಸೈಡಾಗಿ ಮಲ್ಗೋಣ ಅಂತೇಳಿ. ಯಾಕಂದ್ರೆ ಇನ್ನು ಭಾನುವಾರ ಬೇರೆ ಐತೆ, ಭಾನುವಾರ ಖಾಲಿ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ. ಅದಕ್ಕೋಸ್ಕರ ನಾವೀಗ ನಾನ್ ಸ್ಟಾಪ್ ಜರ್ನಿ ಮಾಡೋದೇನು ಅವಶ್ಯಕತೆ ಇಲ್ಲ. ಅದಕ್ಕೆ ಎಷ್ಟು ದೂರ ಅದ ಅಷ್ಟು ದೂರ ಹೋಗೋಣ, ಇಲ್ಲ ಸೈಡಾಗಿ ಮಲ್ಕೊಳ್ಳೋಣ. ರೆಡಿ ಆಗೈತೆ. ನಮ್ಮ ಅರುಣ್ ರೆಡಿ ಮಾಡಿರೋದು ಹೊಗೆ ಹೊತ್ತೈತೆ. ಅದಕ್ಕೆ ಹಾಕೋಣ ಅಂತ ಹಾಕ್ತವನೆ. ಇಲ್ಲಿ ಹಾಕೊಂಡು ಇಲ್ಲಿಂದ ಹೋಗೋದು, ಎಲ್ಲ ಅದು ಶೋರೂಮ್ ಹತ್ರ ಹಾಕಿ ಮಲ್ಕೊಂಡು ಬೆಳಗ್ಗೆ ಮತ್ತೆ ಬಿಡೋಣ. ನಂಗೆ ಆಯಿಲ್ ಸರ್ವಿಸ್ ಮಾಡಿಸ್ಬೇಕು. ನಮ್ಮನ್ ಮಾಡಿರೋದು ಸೋಯಾ ಬಾಸ್ ವೆಜ್ ಬಿರಿಯಾನಿ ಬಾಯಿ ಇಕ್ತಿದ್ರೆ ಹಂಗೆ ಕರ್ಗೋತದ, ಹಂಗೆ ಮಾಡೋಣ.
ಸಿಂಗಲ್ ರೋಡ್ ಜಾಮ್ ಇರಲ್ಲ ಅನ್ಕೊಂಡಿದ್ದೆ, ನೋಡಿದಾಗ ಫುಲ್ ಜಾಮ್ ಆಗೈತೆ. ಅದು ಯಾಕಂದರೆ ಇಲ್ಲಿ ಬಾಂಗ್ಲಾದೇಶ್ ಲೆಫ್ಟ್ಗೆ ಹೋಗ್ತದೆ, ಇಲ್ಲಿ ಮುಂದೆ ಹೋದ್ರೆ ಲೆಫ್ಟ್ಗೆ ಹೋದ್ರೆ ಬಾಂಗ್ಲಾದೇಶ್ ಹೋಗ್ತೇವೆ, ಅದಕ್ಕೋಸ್ಕರ ಇಲ್ಲಿ ಜಾಮು. ಮತ್ತು ಮುಂದೆ ಟೋಲ್ ಗೇಟ್ ಒಂದು ಐತೆ, ಕಾಸ್ಕೋ ಟೋಲ್ ಗೇಟು, ಅದಕ್ಕೋಸ್ಕರನೇ ಇಷ್ಟು ಜಾಮ್ ಆಗೋದು ಇಲ್ಲಿ. ಯಾಕಂದರೆ ನೈಟ್ ಹೊತ್ತಲ್ಲಿ ಬಂದರೆ ಎನಿ ಟೈಮ್ ಯಾವಾಗ ಬಂದರೂ ಕೂಡ ಜಾಮಲ್ಲೇ ಇರ್ತದೆ ಇದು. ನೈಟ್ ಆಗಲಿ ಡೇ ಅಲ್ಲಿ ಒಂದು ಹತ್ತು ಗಂಟೆ ಮೇಲೆ ಜಾಮ್ ಆಗ್ತದೆ, ನೈಟಲ್ಲಿ ಒಂದು ಮೂರು ನಾಲ್ಕು ಗಂಟೆ ಮೇಲೆ ಫ್ರೀ ಆಗೋದು, ಅನ್ನೋವರೆಗೂ ಫ್ರೀ ಆಗೋಲ್ಲ, ಅದೇ ಥರ ಜಾಮ್ ಇರ್ತದೆ. ನೋಡೋ ಜಾಗನೇ ಇಲ್ಲ, ಟೂ ವೀಲರ್ಗಳವರು ಹತ್ತು ಕಡೆ ಸೈಡ್ ಕಾರ್ಗಳವರು ನುಗ್ತಾನೆ ಅವರೇ, ಏನು ಮಾಡೋಕ್ಕಾಗಲ್ಲ. ಮುಂದೆ ಲೆಫ್ಟಲ್ಲಿ ಹೋಗೋದ್ರಾಗನ ಸೀದಾ ಬಾಂಗ್ಲಾದೇಶ್ ಒಳಗಡೆ ಹೋಗ್ತದೆ ಅದು. ನಾವು ಸೀದಾ ರೈಟ್ ತಗೊಂಡು ಹೋಗ್ಬೇಕು, ಮುಂದೆ ಹೋಗಿ ಲೆಫ್ಟ್ ತಗೊಂಡ್ರಾಗ ನಾವು ಸಿಲಿಗುಡಿ ಟು ಗೋಶಾಪುರ ರೋಡು, ಆ ರೋಡಲ್ಲಿ ಹೋಗ್ಬೇಕು ನಾವು. ಯಾಕಂದರೆ ದಾಲ್ಕೋಲ ರೋಡು ಅದೇ ರೋಡಲ್ಲಿ ಹೋಗೋದು. ಇದು ಬಂದು ಟೋಲ್ ಗೇಟು, ಇನ್ನೂರು ರೂಪಾಯಿ ಕೊಡಬೇಕು ಟೋಲ್ ಗೇಟ್ಗೆ. ಈ ಟೋಲ್ ಗೇಟಲ್ಲಿ ಇಲ್ಲಿಂದ ಒಂದು ಮೂರು ಕಿಲೋಮೀಟ್ರ್ ಹೋದ್ರೆ ಸಿಂಗಲ್ ರೋಡು, ಮತ್ತು ಎಲ್ಲ full top and top double road. Top and top double road ಅಂದ್ರೂ ಅಲ್ಲಿ ಸ್ವಲ್ಪ ರೋಡ್ ರಿಪೇರಿ ಐತೆ ಅಲ್ಲಲ್ಲಲ್ಲಲ್ಲಿ. ಈ ರೋಡ್ಗಳಲ್ಲಿ ರೈಟ್ ರೈಟ್ ಸೈಡ್ ಕಾಣಿಸೋದು ಬಂದು ನದಿ ಮತ್ತು ಡ್ಯಾಮು ಎರಡು ಒಂದೇ ಪಕ್ಕ ಪಕ್ಕದಲ್ಲಿರೋದು. ಈ ಕಡೆ ರೈಟ್ ಸೈಡ್ ನದಿ ಇರ್ತದೆ, ಈ ಲೆಫ್ಟ್ ಸೈಡಲ್ಲಿ ಹೋಗೋದು ಡ್ಯಾಮು, ಎರಡು ಒಂದೇ ಹತ್ರ ಪಕ್ಕ ಪಕ್ಕದಲ್ಲೇ ಇರೋದು ಇದು. ನೀರು ಮಾತ್ರ ಮಳೆಗಾಲದಲ್ಲಿ ಯಥೇಚ್ಛ ತುಂಬ ತುಂಬ ಇರ್ತದೆ ನೀರಿಲ್ಲಿ. ನೋಡಿ, ಇದು ಬಂದು ಡ್ಯಾಮು. ಈ ಡ್ಯಾಮಾಗ ನೀರು ಕಡಿಮೆ ಐತೆ, ನೀರು ಬಿಟ್ಟಂಗಿಲ್ಲ, ಏನೋ ಡ್ಯಾಮ್ ರಿಪೇರಿ ಮಾಡ್ತಾ ಇದ್ದಂಗೆ ಅವ್ರೆ, ಅದಕ್ಕೆ ನೀರು ಕಡಿಮೆನೇ. ಅದ್ರಲ್ಲಿ ಮಳೆಗಾಲದಲ್ಲಿ ಮಾತ್ರ ಇಲ್ಲಿ ಡ್ಯಾಮ್ ತುಂಬ ಹರಿತಾ ಇರ್ತದೆ. ಅಷ್ಟೊಂದು
ನಿದ್ದೆ ಬಂದದ, ಇಲ್ಲಿ ಮಲ್ಗ್ಬಿಟ್ಟ ನಮ್ಮ ಹುಡುಗ. ಬಂದು ಇಲ್ಲೇ ಅದು ರವಾಟಿ ಅನ್ನೋ ಊರ ಹತ್ರ. ನಾನು ಎದ್ದು ಓಡಿಸ್ತಾ ಇದ್ದೀನಿ, ನಮ್ಮನ್ ಮಲ್ಗವನೆ. ಇನ್ನು ಇಲ್ಲಿಂದ ಹೋಗಿ ಶೋರೂಮ್ ಹತ್ರ ಹೋಗ್ಬಿಟ್ಟು ಶೋರೂಮ್ ಹತ್ರ ಆಯಿಲ್ ಸರ್ವಿಸ್ ಮಾಡಿಸ್ಕೊಂಡ್ಬಿಡ್ಬೇಕು. ನೋಡೋಣ, ಮುಂದೆ ಎಲ್ಲೈತೆ ಶೋರೂಮ್ ಗೊತ್ತಿಲ್ಲ, ನೋಡ್ಬೇಕು, ನೋಡ್ಕೊಂಡು ಆಯಿಲ್ ಸರ್ವಿಸ್ ಮಾಡ್ಕೊಂಡ್ಬಿಡ್ಬೇಕು.
ಸಿಲಿಗುಡಿ ಬಿಟ್ಟ ಮೇಲೆ ಇಸ್ಲಾಂಪುರದಿಂದ ಮತ್ತು ಕೃಷ್ಣಗಂಜು ಅಲ್ಲಲ್ಲೆಲ್ಲ ರೋಡ್ ಚೆನ್ನಾಗೈತೆ. ಅಲ್ಲಲ್ಲಿ ಬಿಟ್ಟರೆಗನ ಮುಂದೆ ದಾಲ್ಕೋಲ ಹತ್ರ ಹತ್ತತ್ರ ಹೋಗ್ತಾ ಇದ್ದಂಗೆ ರೋಡ್ ಫುಲ್ಲು ರಿಪೇರಿ ಐತೆ. ಇವಾಗ ನೋಡಿ, ರೋಡ್ ನೋಡೋಕೆ ಒಂದು ಹಳ್ಳ ಇಲ್ದಿನ ಇಲ್ದಂಗೆ ಐತೆ. ಮತ್ತು ಮಳೆಗಾಲದಲ್ಲಿ ಬಂದ್ರಂತೂ ಇಲ್ಲಿ ರೋಡೆಲ್ಲ ಫುಲ್ಲು ಕಿತ್ತೋಗಿರ್ತದೆ, ಆ ಪಾಟಿ ಇರ್ತದೆ ರೋಡ್ ಮಾತ್ರ. ಇವಾಗ ನೋಡಿ, ಆದರೂ ಪ್ಯಾಚ್ಗಳು ಹಾಕೋರು ಅಲ್ಲಲ್ಲಲ್ಲೇ ಪ್ಯಾಚ್ಗಳು ಹಾಕಿದ್ರು ಗಾಡಿ ಹೋಗ್ಬೋದು, ಪರವಾಗಿಲ್ಲ. ಮಳೆಗಾಲಕ್ಕನ ಇವಾಗ ಬೇಸಿಗೆ ಕಾಲದಲ್ಲಿ ಒಂಚೂರು ಪರವಾಗಿಲ್ಲ, ಹೋಗ್ಬೋದು. ಕೃಷ್ಣಗಂಜ್ ಹತ್ರ ಬರ್ತಾ ಇದ್ನಿ. ಕೃಷ್ಣಗಂಜ್ ಹತ್ರ ಯಾವುದೋ ಒಂದು ಮಾರ್ಕೆಟ್ ಐತೆ, ಮಾರ್ಕೆಟ್ ಹತ್ರ ಫುಲ್ ಜಾಮ್ ಆಗೈತೆ. ಬಟ್ ಇಲ್ಲಿ ಇಲ್ಲಿ ಕೂಡ ಗಡ್ಡೆಕೋಸು ಹೂಕೋಸು ಎಲ್ಲ ಬೆಳೀತಾರೆ ಇಲ್ಲೂ. ನಮ್ಮ ಕಡೆಯಿಂದ ಸಪ್ಲೈ ಏನಿಲ್ಲ, ಬಟ್ ಇಲ್ಲಿ ಲೋಕಲಾಗಿ ನಮ್ಮ ಕರ್ನಾಟಕದಲ್ಲಿ ಏನು ಬೆಳೀತಾರೆ ಎಲ್ಲ ಬೆಳೀತಾರೆ ಈ ಕಡೆಯೂ. ಬೇರೆ ಕಡೆದ ಸಪ್ಲೈ ಏನಿಲ್ಲ, ಒಂದೊಂದು ಟೈಮಲ್ಲಿ ಮಾತ್ರ ಸಪ್ಲೈ ತಗೊಂತಾರೆ. ಅದು ಬಿಟ್ಟರೆ ಇಲ್ಲಿಯೂ ಎಲ್ಲ ಆಲ್ಮೋಸ್ಟ್ ಎಲ್ಲ ಬೆಳೀತಾರೆ ಇಲ್ಲೂ. ಕೂಡ ಫುಲ್ಲು ರಶ್ ಆಗೈತೆ ಮಾರ್ಕೆಟು, ಗಾಡಿಗಳೇ ಹೋಗೋಕ್ಕಾಗತ್ತಲ್ಲ, ಅಷ್ಟು ಜ ಅಷ್ಟು ಜನ ತುಂಬ ಪರವಾಗಿಲ್ಲ ಮಾರ್ಕೆಟು. ಬಟ್ ಮಾರ್ಕೆಟಲ್ಲಿ ಟೂಟೋಗಳು ಫುಲ್ ತುಂಬ್ಕೊಂಡು ಹೊರತು ಜನಗಳಿಗಿಂತ ಟೂಟೋಗಳೇ ತುಂಬ ಜನಗಳು ಜಾಸ್ತಿ ಅವರೆ. ಈ ರೈಟ್ ಸೈಡ್ ಕಾಣಿಸೋ ಬ್ರಿಡ್ಜ್ ಮೇಲೆ ಹೋದ್ರೆ ಸೀದಾ ನಾವು ಬಿಹಾರ್ ಒಳಗಡೆ ಹೋಗ್ತೀರಿ. ನಾವು ಬಂದು ಬ್ರಿಡ್ಜ್ ಕೆಳಗಡೆ ಹೋಗ್ಬೇಕು, ಯಾಕಂದ್ರೆ ನಾವು ಲೆಫ್ಟ್ ತಗೊಂಡು ಮಾಲ್ದ ರೋಡಲ್ಲಿ ಹೋಗ್ಬೇಕು. ಸೀದಾ ಹೋದ್ರೆ ಅದು ಸೀದಾ ಹೋದ್ರು ಬಿಹಾರ್ ಮೇಲೆ ಹೋಗ್ಬೋದು, ದುರ್ಗಾಪುರ ಮೇಲೆ ಬಂದು ಆ ರೋಡು ಕನೆಕ್ಟ್ ಆಗುತ್ತೆ. ಬಟ್ ಆದ್ರಾಗ ನಾವು ಇದೇ ರೋಡಲ್ಲಿ ಹೋಗ್ಬೇಕು, ಇದು ಹೋದ್ರೆ ಬೆಸ್ಟ್ ರೋಡ್.
ರಾಯಿ ಅಂತ ಹತ್ರ ಇದ್ದೀರಿ ಇವಾಗ. ನಾ ಬೆಳಗ್ಗೆ ನಾಷ್ಟ ಮಾಡೋಣ ಅಂತ ಹೇಳ್ಬಿಟ್ಟು ರಾತ್ರಿ ನಿಂತು ಅದಕ್ಕೆ ಬಿಸಿ ಮಾಡ್ತಾಯಿದ್ದಾರೆ. ಇದು ತಿನ್ಕೊಂಡು ಇಲ್ಲಿಂದ ಶೋರೂಮ್ ಹತ್ರ ಹೋಗ್ಬೇಕು. ಶೋರೂಮ್ ಹತ್ರ ಹೋಗ್ಬಿಟ್ಟು ಕೆಲಸ ಐತೆ ಗಾಡಿದು, ಮಾಡಿಸ್ಕೊಂಡು ಬಿಡ್ಬೇಕು. ಮತ್ತೆ
ಮುಂದೆ ಹೋಗ್ತಾರೋ ಬಂದು ಆಂಬುಲೆನ್ಸ್ ಬಂದು ನಮ್ಮ ಕೆ ಗಾಡಿ, ನಮ್ಮ ಬೆಂಗಳೂರು ಗಾಡಿ ಅಂತ ನಿಲ್ಲಿಸಿದ್ದ. ಅದು ಬಂದು ಡೆಡ್ ಬಾಡಿನ ಹಾಕೊಂಡು ಹೋಗಿತ್ತಂತೆ ಆ ಗೌಹಟ್ಟಿಗೆ. ಅಲ್ಲಿಂದ ಇಳಿಸ್ಕೊಂಡು ಹೋಗಿ ಖಾಲಿ ಹೋಗ್ತಾರವರು. ಇನ್ನು ದಾಲ್ಕೋಲ ಟು ಕಲ್ಕತ್ತಾ ರೋಡಲ್ಲಿ ದಾರುದ್ದಕ್ಕೂ ಹತ್ತತ್ರ ಒಂದು ಹತ್ತು ಹತ್ತು ಕಿಲೋಮೀಟ್ರ್, ಐದೈದು ಕಿಲೋಮೀಟ್ರ್ ಕೂಡ ಬ್ಯಾರಿಕೇಡ್ ಫುಲ್ಲಾಗಿ ತುಂಬಿಸಿರ್ತಾರೆ. ಅದೇನಕ್ಕೆ ಹಂಗೆ ತುಂಬಿಸಿರ್ತಾರೋ ಏನೋ ಗೊತ್ತಿಲ್ಲ, ದಾರುದ್ದಕ್ಕೂ.
ಏನಂದರೆ ವೆಸ್ಟ್ ಬೆಂಗಾಲ್ ಕಡೆ ಆಲ್ಮೋಸ್ಟ್ ಎಲ್ಲರೂ ಸೀಟ್ ಬೆಲ್ಟ್ ಹಾಕೊಂಡೇ ಇರ್ತಾರೆ. ಸೀಟ್ ಬೆಲ್ಟ್ ಇಲ್ದ್ರೆ ಯಾರು ಡ್ರೈವೇ ಮಾಡಲ್ಲ. ನಮ್ಮ ಕಡೆ ಆದ್ರಾಗನ ಸೀಟ್ ಬೆಲ್ಟ್ ಡ್ರೈವ್ ಮಾಡ್ತಾರೆ, ಬಟ್ ಇದು ಕಂಪಲ್ಸರಿ ಡ್ರೈವ್ ಮಾಡೋದೇ ಇಲ್ಲ. ಇಲ್ಲಾಂದರೆ ಮ್ಯಾಮ್ ಏನು ಕಿಲೋಮೀಟ್ರ್ ಕಿಲೋಮೀಟ್ರಿಂದ ಎಲ್ಲರೂ ಸೀಟ್ ಬೆಲ್ಟ್ ಮಾತ್ರ ಕಂಪಲ್ಸರಿ.
ಮೊದಲೇ ರಿಪೇರಿ ರೋಡ್ಗಳು, ಅದ್ರಾಗ ಬೇರೆ ಸ ದಾರದ್ದಕ್ಕೆ ಬ್ಯಾರಿಕೇಡ್ಗಳು ಬೇರೆ ಇಕ್ಕೊಂಡವ್ರೆ. ಅದು ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಇಕ್ಕಲ್ಲ, ಇಕ್ಕಿದ್ರೆ ಐದಾರು ಕಿಲೋಮೀಟ್ರ್ ನಾನ್ ಸ್ಟಾಪಾಗಿ ಇಕ್ತಾರೆ. ಗಾಜಲ್ ಅನ್ನೋ ಹತ್ರ ಒಂದು ಊರ ಹತ್ರ ಶೋರೂಮ್ ಸಿಕ್ತು. ಅದಕ್ಕೆ ಶೋರೂಮ್ ಒಳಗಡೆ ಆಯಿಲ್ ಸರ್ವಿಸ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಶೋರೂಮ್ ಒಳಗಡೆ ಬಂದೆ. ಇಲ್ಲಿ ಗಾಡಿ ಹಾಕಕ್ಕೆ ಒಳಗಡೆ ನೋಡಿದ್ರೆ ಸ್ವಲ್ಪ ಇಕ್ಕಟ್ಟಿತ್ತು ಜಾಗ. ಅದಕ್ಕೆ ನಮ್ಮವನ್ನ ಬಿಟ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೆ ನಾನು. ಇದೇ ಬಂದು ಶೋರೂಮ್ ಗಾಜೋಲು, ಬಟ್ ಗಾಡಿಗಳು ಕಡಿಮೆನವೆ. ಇಲ್ಲಿ ಯಾವುದೋ ಒಂದು ಗಾಡಿ ಆಕ್ಸಿಡೆಂಟ್ ಆಗೈತೆ. ಬಟ್ ಆಕ್ಸಿಡೆಂಟ್ ಆಗಿರೋದು ನೋಡಿದ್ರೆಗನ ಭಯ ಆಗ್ತದೆ. ಆ ಪಾರ್ಟಿ ಆಗಿದೆ, ಡ್ರೈವರು ಹೊಡೆದ್ರೆ ಏಟ್ಕ ಕ್ಯಾಬಿನೇ ಒಳಗಡೆ ಹೋಗ್ಬಿಟ್ಟೈತೆ. ಯಾವ ಪಾರ್ಟಿ ಹೊಡೆದವನು. ನಮ್ಮ ಗಾಡಿದು ಕ್ಯಾಬಿನ್ ಎತ್ತವ್ರೆ, ಬರ್ತೀನಿ ಅಂತ ಹೇಳ್ಬಿಟ್ಟು ಯಾರೋ ಬಂದವನೆ ಮೋಟಾ ಬಾಯ್ ಇಲ್ಲೇ ಒಳಗಡೆ ನುಗ್ತಾವನೆ. ಇವತ್ತೇ ನಮ್ಮ ಗಾಡಿಗೆ ಆಯಿಲ್ ಸರ್ವಿಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಯಾರೋ ಚಿಕ್ಕ ಹುಡುಗನ ಕಳ್ಸಾರ. ಹುಡುಗನ ಅಂದ್ರೆ ಏನು ಸ್ವಲ್ಪ ವಯಸ್ಸು ದೊಡ್ಡವನೇ, ಬಟ್ ಚೋಟಾ ಬಾಯ್ ಇಕ್ಕಟ್ಟು ಜಾಗಲಾಗೆಲ್ಲ ನುಗ್ಗಿಬಿಡ್ತಾನೆ. ಆ ಪಾಟಿ ಬಿಚ್ತಾವನೆ ಏರ್ ಫಿಲ್ಟ್ರು, ಡೀಸೆಲ್ ಫಿಲ್ಟ್ರ್ ಎಲ್ಲನೂ ಕೆಳಗಡೆ ಯಾವ್ದೋ ಬಿಚ್ತಾವನೆ. ಬಿಚ್ಚಲಿ ಮಾಡಲಿ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಎಷ್ಟೊತ್ತು ಮಾಡ್ತಾರೆ
ಒಂದೂವರೆ ಫಿಲ್ಟ್ರ್, ಏರ್ ಫಿಲ್ಟ್ರ್ ಜಾಗು.
ये फिल्टर कभी चेंज नहीं हुआ है क्या?
ಭಯ್ಯ
ये फिल्टर लगता है कभी चेंज।
ಬಿಲ್ ಬಂದು ಆಯಿಲ್ ಚೇಂಜ್ ಮಾಡ್ಸೋಕೆ ಮೂರನೇ ಸರ್ವಿಸ್ಗೆ ಹದಿನಾ ಹದಿನಾರು ಸಾವಿರ, ಅಂದರೆ ಅದು ಹದಿನೈದು ಸಾವಿರ ಚಿಲ್ಲರೆ, ಒಂದು ಹದಿನಾರು ಸಾವಿರ ಲೆಕ್ಕ. ಒಂದು ವೆಸ್ಟ್ ಬೆಂಗಾಲ್ ಮಾಡಿಸ್ತಾ ಇರೋದು. ಗಾಡಿ ಅನ್ನೋದು ಒಂದೇ, ಸರ್ವಿಸ್ ಇಲ್ಕೆ ಹೋಗ್ಬಿಟ್ರಾಗನ ಬೆವರು ಇಳಿಸ್ಬಿಡ್ತಾರೆ. ನಾ ಬೆವರು
ಸಾವಿರದ ಇನ್ನೂರ ಮೂವತ್ತು ರೂಪಾಯಿ ಲೇಬರ್.
ನಾ ಬೆವರು ಇಳಿಸ್ಬಿಡ್ತಾರೆ. ಏನು ಮಾಡೋಕ್ಕಾಗಲ್ಲ, ಗಾಡಿ ಅಂದಮೇಲೆ ಇವೆಲ್ಲ ಮಾಡಿಸ್ಲೇಬೇಕು. ಇವಾಗ ಕಡಿಮೆ, ನೆಕ್ಸ್ಟ್ ಸರ್ವಿಸ್ ಹೋದರೆ ಹಿಂಗಿಲ್ಲ ನಲ್ವತ್ತು ಮೂವತ್ತೈದು ಸಾವಿರ ನಲ್ವತ್ತು ಸಾವಿರ ಆಗಿರ್ತದೆ.
ಇದು ಬಂದು ಪರಾಕ ಬ್ರಿಡ್ಜು ಬ್ರಿಡ್ಜು ಮತ್ತು ಕೆಳಗಡೆ ನದಿ ಹರಿತದೆ. ಈ ನದಿ ನೀರಿಗೋಸ್ಕರ ಆ ಕಡೆ ರೈಟ್ ಸೈಡಲ್ಲಿ ಮಾಡ್ತಾ ಇರೋದು ಹೊಸ ಬ್ರಿಡ್ಜು, ನೀರು ಗಾಡಿಗಳು ಓಡಾಡೋಕೆ. ಅದಕ್ಕೆ ಮೊದಲು ಇಲ್ಲಿ ಈ ಬ್ರಿಡ್ಜಿಗೆ ಎಸ್ಪೆಷಲಿ ಹೇಳ್ಬೇಕಂದ್ರೆ ಮೊದಲು ಇಲ್ಲಿ ಆಗ್ತಾ ಇದ್ದ ಜಾಮು ಎಲ್ಲೂ ಆಗ್ತಾಯಿರಲ್ಲ. ಒಂದು ದಿನ ಎರಡು ದಿನ ಆಗುತ್ತೆ ಅಷ್ಟು ಜಾಮ್ ಆಗುತ್ತೆ. ಯಾಕಂದರೆ ಈ ಬ್ರಿಡ್ಜ್ ಮೇಲೆ ಅಷ್ಟೊಂದು ಕಿಲೋಮೀಟ್ರ್ ಗಟ್ಟಲೆ ಜಾಮ್ ಆಗುತ್ತೆ. ಇವಾಗೇನು ಅಷ್ಟು ಜಾಮ್ ಆಗ್ತಾಯಿಲ್ಲ, ಕಡಿಮೆ. ಈ ರೈಟ್ ಸೈಡಲ್ಲಿ ಕಾಣಿಸೋದು ಟ್ರೈನ್ ಟ್ರ್ಯಾಕು, ಅದ್ರ ಮೇಲೆ ಕಾಣಿಸೋದು ಡ್ಯಾಮು, ಫುಲ್ ಎಲ್ಲ ಒಂದೇ ಕಡೆನೇ ಐತೆ. ಅದಕ್ಕೋಸ್ಕರನೇ ಅಷ್ಟು ಜಾಮ್ ಆಗ್ತಾಯಿತ್ತು. ಇವಾಗ ನೋಡಬೇಕು ಮುಂದೆ ಮುಂದೆ ಆ ಬ್ರಿಡ್ಜ್ ಓಪನ್ ಆಗ್ಬಿಟ್ರೆ ಜಾಮ್ ಅನ್ನೋದೇ ಆಗಲ್ಲ, ಕಡಿಮೆ ಆಗುತ್ತೆ ಜಾಮ್ ಆಗೋದು. ಮತ್ತೆ
ಇಲ್ಲ ಇಲ್ಲಿ ಎಷ್ಟರ್ಗೆ ಹೋತ ನೀರು? ಅದಕ್ಕೆ ಅದು ಎಷ್ಟು ಗೇಟ್ ಓಪನ್ ಮಾಡ್ಕೊಂಡ್ರೆ ಎಷ್ಟರ್ಗೆ ಹೋತ ನೋಡಿ ನೀರಲ್ಲಿ. ಆ ಮಕ್ಳು ನೋಡಿ ಎಲ್ಲಿ ಹಿಡಿತಾರೆ ಗುಮ್ ನನ್ನ ಮಕ್ಳು. ನೀರು ಮೀನಿಲ್ಲ. ಅಲ್ಲ ಕಾಶ್ ಬಾದ್ ಬೇರೆಂಪುರ ಬೈಪಾಸಲ್ಲಿ ಹಾಕಿದ್ರೆ ಟೀ ಕುಡಿಯೋಣ ಅಂತ ಹೇಳ್ಬಿಟ್ಟು.
ಇಂದ ನಾನು ಡ್ರೈವ್ ಮಾಡ್ತೀನಿ. ನಮ್ಮವನ್ ಯಾಕೋ ತಲೆನೋವ್ತಾ ಅಂತ ನಮ್ಮವನ್ಗ, ಅದಕ್ಕೆ ನಾನು ಎಬ್ಸ್ದ, ಮಲಗಿದ್ದೆ ಸುಮ್ಮನೆ ಹಂಗೆ ಸ್ವಲ್ಪ ಹೊತ್ತು. ಹೋಗ ನಾಳೆ ಬೆಳಿಗ್ಗೆ ಖಾಲಿ ಮಾಡ್ಕೊಂಡು ಆ ಕಡೆಯಿಂದ ಮೆಣಸಿನ್ಕಾಯಿ ಐತೆ ಹಂಗೆ ಹಾಕೊಂಡು ಹೊರ್ಟೋಗೋಣ ಅಂತಿದೆ.
ಬೇರಾಂಪುರ ಬಿಟ್ಟು ಮುಂದೆ ಕೃಷ್ಣನಗರ ಎತ್ಕೊತಾ ಇದ್ದೆ, ಮಳೆ ಶುರುವಾಗಾಯಿತು. ಇದಕ್ಕೆ ಬೇರೆ ಹಗ್ಗ ಟಾರ್ಪಲ್ ನಾನು ಹಾಕಿಲ್ಲ, ನಾವು ಹಗ್ಗ ಹಾಕಿದ್ರಿ ಬಟ್ ಟಾರ್ಪಲ್ ಏನು ಹಾಕಿಲ್ಲ. ಮಿಷ್ನರಿ ಏನಾಗಲ್ಲ, ನೋಡೋಣ. ಕೃಷ್ಣನಗರ ಬರ್ತಾಯಿದ್ರಿ ಫುಲ್ಲು ರೋಡೇ ಕಾಣಿಸ್ತಿರಾಗಿತ್ತು, ಆ ಪಾಟಿ ಮಳೆ ಬೀಳ್ತೈತೆ. ಈಗ ಕಲ್ಕತ್ತಾದಲ್ಲೂ ಬೀಳ್ತಾ ಇರ್ತದೆ ಮಳೆ, ನೋಡೋಣ ಮುಂದೆ. ಬ್ಯಾಟ್ರಿ ಬ್ಯಾಟ್ರಿ ಮೇಲೆ ಕೂಡ ಟಾರ್ಪಲ್ ಹಾಕಿಲ್ಲ, ಬ್ಯಾಟ್ರಿ ಏನಾದರೂ ಆಗ್ಬಿಟ್ರೆ ನಾಳೆ ಏನು ಮಾತಾಡ್ತಾರೆ ಅಲ್ಲಿ ನೋಡಬೇಕು. ಮಳೆ ನಿಲ್ಸೋಣ ಅಂದರೆ ಮಳೆ ಮಳೆದಾಗ ಏನು ಟಾರ್ಪಲ್ ಹಾಕಬೇಕು, ಇನ್ನು ಅದು ಬೇರೆ ನಮ್ಮ ಜಾಸ್ತಿ ತೂಕ ಐತೆ ಟಾರ್ಪಲು, ಅದಕ್ಕೋಸ್ಕರ ಹಂಗೆ ಹೋಗ್ತಾಯಿದೆ. ನೋಡೋಣ ಮಳೆ ಮುಂದೆ ಏನಾದ್ರು ಒಂಚೂರು ಕಮ್ಮಿ ಇದ್ದಾಗ ಟಾರ್ಪಲ್ ಹಾಕೊಂಬಿಡ್ಬೇಕು. ಈ ಕೃಷ್ಣನಗರ ರೋಡಲ್ಲಿ ಕೂಡ ಟೋಲ್ಗೇಟ್ ಇಲ್ದಿರ ಇತ್ತು. ಇವಾಗ ಈ ರೋಡಲ್ಲಿ ಕೃಷ್ಣನಗರ ರೋಡಲ್ಲೂ ಟೋಲ್ಗೇಟ್ ಮಾಡ್ತಾವ್ರೆ. ಯಾಕಂದರೆ ಖಾಲಿಯಾಗಿದ್ದರೆ ಏನಾರ ರೋಡ್ ಟೋಲ್ಗೇಟ್ ಹಾಕೋದು ಕಾಮನ್ ಅಲ್ಲ. ಅದಕ್ಕೆ ಇವಾಗ ಏನು ಮಾಡ್ತಾರೆ, ಎಲ್ಲ ರೋಡಲ್ಲಾಗೂ ಟೋಲ್ಗೇಟ್ ಮಾಡಿ ಟೋಲ್ಗೇಟ್ ಹೊಡಿತಾವ್ರೆ. ನೂರು ಕಿಲೋಮೀಟ್ರ್ ಪಾಸ್ ಆಗ್ಬೇಕಂತ ಈ ರೋಡಲ್ಲಿ ಈಗ ಹತ್ತತ್ರ ನಾಲ್ಕು ಸರಿ ಬರ್ತವೆ ಟ್ರೈನ್ ಗೇಟ್ಗಳು. ಅದು ಬಂದಿದ್ದ ತಕ್ಷಣ ಟ್ರೈನ್ ಗೇಟ್ಗಳಿಗೆ ಏನು ಹಂಗೆ ಬಿಡೋಲ್ಲ. ಹೆಂಗಿಲ್ಲ ಅಂದ್ರೆ ಮಿನಿಮಮ್ ಒನ್ ಒನ್ ಅವರ್ ಕಾಯ್ಬೇಕು ಈ ಟೋಲ್ ಗೇಟ್, ಈ ಟ್ರೈನ್ ಗೇಟ್ಗಳ ಹತ್ರ ಮಿನಿಮಮ್.
ಕೃಷ್ಣಾನಗರ ರೋಡಲ್ಲಿ ರೋಡಲ್ಲೇ ಪೊಲೀಸರು ಕಲೆಕ್ಷನ್ ಮಾಡ್ತಾವ್ರೆ. ಅದು ಎಲ್ಲ ಗಾಡಿಗಳಿಗೂ ಫುಲ್ಲು, ಯಾವ ಗಾಡಿ ಕೂಡ ಬಿಡಲ್ಲ. ಲಾರಿ ಇದ್ದು ಕೂಡ ನೂರು ಇನ್ನೂರು ಕಿತ್ಕೊಂತಾನೇ ಇರ್ತಾರೆ. ಮುಂದೆ ಡಾನ್ಕುನ ಹತ್ರ ಬರ್ತಾಯಿದ್ರೆ ಯಾವುದೋ ರೈಟ್ ಸೈಡಲ್ಲಿ ಯಾವುದೋ ಒಂದು ಹಬ್ಬ ನಡೀತೈತೆ, ಜನಗೆಲ್ಲ ತುಂಬ್ಕೊಂಡವ್ರೆ. ಮುಂದೆ ನೋಡಿದ್ರೆ ಫುಲ್ ಜಾಮ್ ಆಗ್ತಾಯಿದೆ, ಮೂಮೆಂಟ್ ಆಗೈತೆ. ಜಾಮ್ ಏನಾಗಿದೆ ಆಲ್ರೆಡಿ ಜಾಮ್ ಅನ್ನೋಷ್ಟು ಫುಲ್ ಜಾಮ್ ಆಗೈತೆ ಆಲ್ರೆಡಿ. ಡಾನ್ಕುನಿ ಬಂದರೆ ಸಾಕು, ದಾರದಕ್ಕೂ ಜಾಮ್ ಪಕ್ಕ ಇರ್ತದೆ. ಕರೆಕ್ಟಾಗಿ ಧೂಲಾಘಾಟ್ ದಾಟೋವರೆಗೂ ಫುಲ್ಲು ಜಾಮ್ ಇರ್ತದೆ ಈ ರೋಡಾಗ. ಅದು ಯಾವ ಟೈಮಾಗಾದರೂ ಹೋಗು, ಇದೇ ಜಾಮೇ ಇದೇ ಜಾಮ್. ಧೂಲಾಘಾಟ್ ದಾಟ್ಬಿಟ್ಟು ಡೀಸೆಲ್ ಫುಲ್ ಟ್ಯಾಂಕ್ ಮಾಡಿಸ್ತಾ ಇದ್ದೀನಿ. ಇಲ್ಲ ಆಲ್ರೆಡಿ ರೇಟ್ ಬಂದು ಧೂಲಾಘಾಟಾಗ ಐವತ್ತೊಂಬತ್ತೆರಡು ರೂಪಾಯಿ ಎರಡು ಪೈಸೆ ಐತೆ. ಏನು ಡೀಸೆಲ್ ರೇಟ್ ಕಮ್ಮಿ ಮಾಡೋ ಮೂಮೆಂಟಿಗೆ ಇಲ್ಲಪ್ಪ. ಮೊದಲು ಇದ್ದಿದ್ದು ಎಪ್ಪತ್ತು ರೂಪಾಯಿ ಎಪ್ಪತ್ತೊಂದು ರೂಪಾಯಿ ಇದ್ದು ಡೀಸೆಲ್ ರೇಟು. ಅಷ್ಟು ಗಾಡಿಗಳು ಹೋಗ್ತವೆ, ಅಷ್ಟು ಗಾಡಿಗಳು ಹೋಗ್ತಾ ಇದ್ರು ಕೂಡ ಮುಂದೆ ಹಸುಗಳು ನೋಡು, ಒಂದು ಕೂಡ ಸೈಡ್ಗೆ ಹೋಗ್ತವೆ ನೋಡು. ಸೈಡ್ಗೆ ಹಾರನ್ ಹಾಕಿ ಏನು ಹಾಕಿ ಸೈಡ್ಗೆ ಹೋಗಲ್ಲ ಹಸುಗಳು ಗುಂಪಾಗಿದ್ದು. ಏನಂದ ಒರಿಸ್ಸಾ ಎಂಟ್ರಿ ಆದಮೇಲೆ ಬಾಲಾಸೂರು ದಾಟಿದ ಮೇಲೆ ಅಂತೂ ರೋಡ್ ಮಾತ್ರ ಟಾಪ್ ಆ್ಯಂಡ್ ಟಾಪ್ ಆಗೈತೆ ರೋಡ್ ಮಾತ್ರ. ಬೇಜಾರಾಗಲ್ಲ ಗಾಡಿ ಓಡ್ಸೋಕೆ. ಇನ್ನು ಮುಂದೆ ಹೋಗ್ತಾಯಿದ್ರೆ ಯಾವುದೋ ಒಂದು ಲಾರಿ ಒಂದು ಪಲ್ಟಿ ಹಾಕೊಂಡೈತೆ. ಏನು ಮಾಡೋದು, ನಿದ್ದೆ ಕಣ್ಣಾಗ ಬರ್ತಾರ, ಇನ್ನೇನು ಮಾಡ್ತಾರೆ, ನಿದ್ದೆ ಕಣ್ಣಾಗ ಪಲ್ಟಿ ಹಾಕಿ ಹಾಕ್ತಾರೆ. ಏನು ನಿದ್ದೆ ಗಿದ್ದೆ ಬಂದರೆ ಸೈಡ್ಗೆ ಯಾಕೆ ಮಲ್ಕೊಬೇಕಪ್ಪ, ಇಲ್ಲಾಂದರೆ ನೋಡಿ ಈ ಥರ ಅನಾಹುತಗಳಾಗೋದು ತುಂಬ ಜಾಸ್ತಿ ಇರ್ತವೆ. ಹುಷಾರಾಗಿ ಓಡಿಸ್ಕೊಬೇಕು. ಮುಂದೆ ಬರ್ತಾ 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 ಬಂದ್ರಿ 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 ಬಂದು ಅನ್ಲೋಡ್ ಪಾಯಿಂಟ್ಗೆ ಹೋಗೋಕ್ಕೆ ಹಾಗೇ ಇಲ್ಲ, ಅಷ್ಟುದ್ದ ಹೋಗ್ತಾ ಇದ್ದೀನಿ. ಇವಾಗ ಟ್ರೈನ್ ಪೈಪೋಟಿ ಮಾಡೋಣ ಅಂತ ಹೇಳ್ಬಿಟ್ಟು ರೈಟ್ ಸೈಡ್ ಟೈ ಟ್ರೈನು, ಈ ಪಕ್ಕ ಪಕ್ಕದಲ್ಲಿ ನಾನು ನೋಡ್ತಾ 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 ಲಾರಿ ಒಂದು ಆಕ್ಸಿಡೆಂಟ್ ಆಗೈತೆ. ಯಾವುದು ಮುಂದೆ ಬರ್ತಾ ಇದ್ನಿ, ಮುಂದೆ ಬರ್ತಾ ಬರ್ತಾ ಬ್ರಿಡ್ಜು ನರಿ ನದಿ ಕಲರೇ ಒಂಥರ ಐತೆ, ಕೆಮಿಕಲ್ ಏನು ಮಿಕ್ಸ್ ಮಾಡ್ಬಿಟ್ಟಂಗೆ ಅವ್ರೆ, ನದಿ ಕಲರ ಚೇಂಜ್ ಆಗ್ಬಿಟ್ಟೈತೆ, ಹಳದಿ ಕಲರ್ ಆಗ್ಬಿಟ್ಟೈತೆ ನದಿ ಕಲರು. ಇದು ಬಂದು ಕಟಕ್ ಬ್ರಿಡ್ಜು, ಕಟಕ್ ಬ್ರಿಡ್ಜು ಹತ್ರ ಲೆಫ್ಟ್ ಸೈಡಲ್ಲಿ ಮಣ್ಣಿನ ದಂಧೆ ಮಾಡ್ತಾವ್ರೆ. ಸೀದಾ ಹೋಗ್ತಾ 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 ಬಂದಿದ್ದೆ ಭುವನೇಶ್ವರಕ್ಕೆ. ಭುವನೇಶ್ವರಲ್ಲಿ ನೋಡಿದ್ರೆ ಗನ ಗಾಡಿಗಳು ಟ್ರಾಫಿಕ್ ಶುರುವಾಗ್ತಾ ಇತ್ತು. ಈಗ ನಮ್ಗಿನ್ನು ಹೋಗ್ಬೇಕಾದ್ರೆ ಇಪ್ಪತ್ತೈದು ಕಿಲೋಮೀಟ್ರು, ನಾವು ಹೋಗ್ಬೇಕಾಗಿರೋದು ಕುರ್ದಾಗೆ. ನೋಡಿ ಇದೇ ಕಂಪ್ನಿ ಹತ್ರ ಲೆಫ್ಟ್ ತೊಗೊಂಡ್ರೆಗನ ಈ ಬಂಕ್ ಹತ್ರದಿಂದ ಸೀದಾ ಒಂದು ಕಿಲೋಮೀಟ್ರ್ ಹೋದರೆ ನಮ್ಗೆ ಬರೋದೇ ಕೊಕೋ ಕೋಲಾ ಫ್ಯಾಕ್ಟ್ರಿ. ನಾವು ಹಾಕೊಂಬಂದಿರೋದು ಸಿಲಿಗುಡಿಯಿಂದ ಕೊಕೋ ಕೋಲಾ ಫ್ಯಾಕ್ಟ್ರಿಯಿಂದ. ಇವಾಗ ಅನ್ಲೋಡ್ ಮಾಡ್ತಾ ಇರೋದು ಕೂಡ ಕೊಕೋ ಕೋಲಾ ಫ್ಯಾಕ್ಟ್ರಿನೇ. ಈ ಒಂದು ಕಿಲೋಮೀಟ್ರ್ ಪಾಸ್ ಆದಮೇಲೆ ಬರೋದು ನಮ್ಮ ಕೊಕೋ ಕೋಲಾ ಫ್ಯಾಕ್ಟ್ರಿ. ಈ ಕಡೆ ಏನಂದ್ರೆಗನ ಇಂಡಸ್ಟ್ರಿ ಏರಿಯಾಗಳು ಇಲ್ಲ ಅನ್ಕೊಂಡಿದ್ದೆ ಒರಿಸ್ಸಾದಲ್ಲಿ, ಬಟ್ ಆಲ್ರ ಆಲ್ಮೋಸ್ಟ್ ಇಂಡಸ್ಟ್ರಿಯಾಗಳು ಅವು ಈ ಕಡೆ. ಬಟ್ ಆದರೂ ಕೂಡ ನಮ್ಮ ಕಡೆಯಿಂದ ಈ ಕಡೆಗೆ ಬರ್ತಾರೆ. ಒರಿಸ್ಸಾದವರೇ ಅರ್ಧ ಆಲ್ಮೋಸ್ಟ್ ನಮ್ಮ ಕರ್ನಾಟಕದಲ್ಲಿ ತುಂಬ ಹೋಗೋರೆ, ಎಸ್ಪೆಷಲಿ ಕೋಲಾರ ಬೆಂಗಳೂರಲ್ಲಿ ಮಾತ್ರ ಫುಲ್ ತುಂಬ ಹೋಗಿರ್ತಾರೆ ಅವರೇ. ಅಲ್ಲಿ ಯಾವ ಕೆಲಸಗಳು ನೋಡಿದ್ರು ಕೂಡ ಅವರೇ ಇರ್ತಾರೆ. ಬಟ್ ಈ ಕಡೆ ಇಂಡಸ್ಟ್ರಿ ಇದ್ಕೊಂಡು ಏಕೆ ಆ ಕಡೆ ಬರ್ತಾರೋ ಗೊತ್ತಿಲ್ಲ.
ಇದು ಬಂದು ಕೊಕೋ ಕೋಲಾ ಫ್ಯಾಕ್ಟ್ರಿ ಇದೇನೆ. ಇಲ್ಲಿ ಖಾಲಿ ಮಾಡ್ಕೊಂಡು ಸೀದಾ ಲೋಡಿಂಗ್ ಐತೆ, ಮಿರ್ಚಿ ಲೋಡಿಂಗು. ಜಲ್ದಿ ಹೋಗ್ಬೇಕು, ಖಾಲಿ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ಫೋನ್ ಮಾಡೋಕೆ ಅವ್ರಿಗೆ. ನಮ್ಮ ಹುಡುಗನ ಅಷ್ಟೊತ್ತಿಗೆ ಅಡುಗೆ ಮಾಡ್ಬಿಡ್ತು ಅಂತ ಹೇಳ್ದ. ಅದಕ್ಕೆ ಅಡುಗೆ ಮಾಡೋದೆಲ್ಲ ಕೊಟ್ಬಿಟ್ಟು, ಹಚ್ಚಿ ಕೊಟ್ಬಿಟ್ಟು ಫೋನ್ ಮಾಡಿದ್ದು, ಅವ್ರು ಬಾ ಅಂತ ಹೇಳಿದ್ರು. ಅಡುಗೆ ಮಾಡ್ಕೊಂಡು ತಿನ್ಕೊಂಡು ಒಳಗಡೆ ಹಾಕಿದ್ರು ಗಾಡಿನ. ಒಳಗಡೆ ಹಾಕಿದ್ರಾಗನ ಖಾಲಿ ಮಾಡ್ತಾಯಿದ್ರು, ರ್ಯಾಕ್ ಹಾಕಂತ ಹೇಳಿದ್ರು. ರ್ಯಾಕ್ ಹಾಕಿಬಿಟ್ಟು ಗಾಡಿ ನಿಲ್ಲಿಸಿದ್ರೆ ಐದು ನಿಮಿಷದಲ್ಲಿ ಖಾಲಿ ಮಾಡಿಬಿಟ್ರು. ಖಾಲಿ ಮಾಡ್ಕೊಂಡು ಈಚೆ ಹಾಕೊಂಡ್ರು ಗಾಡಿನ. ಈಚೆ ಹಾಕ್ಬಿಟ್ಟು ರಿಸೀವಿಂಗ್ ಕೊಡ್ತೀನಿ ಅಂತ ಹೇಳಿದ್ರು. ರಿಸೀವಿಂಗ್ ತಗೊಂಡು ಸೀದಾ ಬಿಟ್ಟಿದ್ದೆ ಪುರುಷೋತ್ತಮಪುರಕ್ಕೆ. ಇಷ್ಟ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.